ಆ ಗ್ರಾಮ ಪಂಚಾಯಿತಿಯಲ್ಲಿ ಬೈ ಎಲೆಕ್ಷನ್ ನಡೆದಿತ್ತು. ಕಾಂಗ್ರೆಸ್, ಎಸ್ಡಿಪಿಐ ಸದಸ್ಯರು ಅಧಿಕಾರದ ಗದ್ದುಗೆ ಹಿಡಿದಿದ್ರು. ಇನ್ನು ಉಪಾಧ್ಯಕ್ಷರು ಪಟ್ಟಕ್ಕೇರೋ ಹೊತ್ತಲ್ಲಿ ಅಲ್ಲಿ ಮಾಡಲಾಗಿದ್ದ ಪ್ರಾರ್ಥನೆ ಧರ್ಮ ದಂಗಲ್ಗೆ ಕಾರಣವಾಗಿದೆ. ಕಡಲತಡಿಯಲ್ಲಿ ವಿವಾದದ ಕಿಡಿ ಹೊತ್ತಿದೆ.
ಒಂದ್ ಕಡೆ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲೇ ಪ್ರಾರ್ಥನೆ ಮಾಡಲಾಗಿದೆ, ಇನ್ನೊಂದು ಕಡೆ ಹೋಮ ಹವನ ನಡೆಸಲಾಗ್ತಿದೆ. ಹಿಂದೂ ಪರ ಸಂಘಟನೆಗಳು ಪಂಚಾಯಿತಿ ಎದುರು ಪ್ರತಿಭಟನೆ ನಡೆಸುತ್ತಿದ್ದಾರೆ. Udupi ಯಲ್ಲೀಗ ಧರ್ಮ ದಂಗಲ್ ಹೊಸ ವಿವಾದದ ಕಿಡಿ ಹೊತ್ತಿಸಿದೆ. ಗ್ರಾಮ ಪಂಚಾಯಿತಿಯಲ್ಲಿ ಪ್ರಾರ್ಥನೆ v/s ಹೋಮ ಜಟಾಪಟಿ. ಅಧಿಕಾರ ಗದ್ದುಗೇರಿದ್ರೂ ಕಾಂಗ್ರೆಸ್ ಮತ್ತು ಎಸ್ಡಿಪಿಐ ಸದಸ್ಯರ ಕದನ. Udupi ಜಿಲ್ಲೆಯ ಕುಂದಾಪುರ ತಾಲೂಕಿನ Gangoli ಗ್ರಾಮ ಪಂಚಾಯಿತಿ ವಿವಾದದ ಗೂಡಾಗಿದೆ. ವಿಷಯ ಏನಂದ್ರೆ, ಉಪಚುನಾವಣೆಯಲ್ಲಿ ಎಸ್ಡಿಪಿಐ ಸದಸ್ಯರು ಕಾಂಗ್ರೆಸ್ಗೆ ಬೆಂಬಲಿಸಿದ್ರು. ಅಧಿಕಾರದ ಗದ್ದುಗೆ ಕೈತೆಕ್ಕೆಗೆ ಜಾರಿದೆ. ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಜಯಂತಿ ಖಾರ್ವಿಗೆ ಅಧ್ಯಕ್ಷ ಸ್ಥಾನ ನೀಡಿದ್ರೆ ಎಸ್ಡಿಪಿಐ ಅಭ್ಯರ್ಥಿ ತಬ್ರೇಜ್ಗೆ ಉಪಾಧ್ಯಕ್ಷ ಸ್ಥಾನ ಹಂಚಲಾಗಿದೆ. ಅಧಿಕಾರ ಸ್ವೀಕರಿಸುವ ವೇಳೆ ಮುಸ್ಲಿಂ ಮೌಲ್ವಿ ಓರ್ವರನ್ನ ತಬ್ರೇಜ್ ಗ್ರಾಮ ಪಂಚಾಯತ್ ಕಚೇರಿಗೆ ಕರೆಸಿಕೊಂಡಿದ್ದಾರೆ. ತಬ್ರೇಜ್ ಪಕ್ಕದಲ್ಲಿ ಕೂತಿದ್ದ ಮೌಲ್ವಿ ದುವಾ ಅಂದ್ರೆ ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಈ ವಿಡಿಯೋ ವೈರಲ್ ಆಗ್ತಿದ್ದಂತೆ ಕಚೇರಿಯಲ್ಲಿ ಧಾರ್ಮಿಕ ಆಚರಣೆ ಎಷ್ಟು ಸರಿ ಅಂತ ಬಿಜೆಪಿ ಕಿಡಿಕಾರಿದೆ. ಶಾಸಕ ಗುರುರಾಜ್ ಗಂಟಿಹೊಳೆ ನೇತೃತ್ವದಲ್ಲಿ ಹಿಂದೂ ಹಿತರಕ್ಷಣಾ ಸಮಿತಿ ಧರಣಿ ನಡೆಸಿದ್ದು, ಎಸ್ಡಿಪಿಐ ಹಟಾವೋ Gangoli ಬಚಾವೋ ಎಂಬ ಘೋಷಣೆ ಕೂಗಿದ್ರು.
ಸರ್ಕಾರಿ ವ್ಯವಸ್ಥೆ ಅದು ಸರ್ಕಾರಿ, ನಾವು ಅಲ್ಲಿ ಏನು ಮಾಡುವುದಿಲ್ಲ, ಉಳಿದವರು ಏನು ಮಾಡಬಾರ್ದು. ಅದು ಇರುವುದು ಸಾರ್ವಜನಿಕ ವ್ಯವಸ್ಥೆಗೋಸ್ಕರ. ಸಾರ್ವಜನಿಕ ವ್ಯವಸ್ಥೆಯಲ್ಲಿ ಒಳಗಡೆ ಹೋಗಿ ನಾವು ನಮಾಜ್ ಮಾಡ್ತೇವೆ ಅಂತೇಳಿ ಆದ್ರೆ ಮತ್ತೆ ಮಸೀದಿಯಲ್ಲಿ ಏನು ಹೋಗಿ ಮಾಡುದು? ಅಲ್ಲೇನು ಸರ್ಕಾರಿ ಕೆಲಸ ಮಾಡೋದು? ಅಲ್ಲಿ ಯಾರ್ಯಾರು ಎಲ್ಲಿ ಏನೇನ್ ಮಾಡ್ಬೇಕು ಅಲ್ಲಲ್ಲೇ ಮಾಡ್ಬೇಕು. ನೀವು ಯಾವ ಹಂತಕ್ಕಾದ್ರೂ ಹೋಗ್ಬೋದು ಅಧಿಕಾರಕ್ಕೋಸ್ಕರ, ಆದ್ರೆ ಅಂತ ದುಸ್ಥಿತಿಗೋಸ್ಕರ ಬೇಕಿದ್ರೆ ಅಧಿಕಾರವನ್ನು ಬೇಕಿದ್ರೆ ಬಿಡ್ತೇವೆ. ಇದು ಹಿಂದೂ ಸಂಘಟನೆ Gangoli ಯ ಸಮಾಜ ನಾಗರಿಕರ ವ್ಯವಸ್ಥೆ ಇದು.
ಇನ್ನು ಕಚೇರಿಯಲ್ಲಿ ಪ್ರಾರ್ಥನೆ ಸಲ್ಲಿಸಿರೋದು ಕಾಂಗ್ರೆಸ್ ಮತ್ತು ಎಸ್ಡಿಪಿಐ ನಡುವೆಯೇ ಜಟಾಪಟಿಗೆ ಕಾರಣವಾಗಿದೆ. Gangoli ಪಂಚಾಯಿತಿ ಅಧ್ಯಕ್ಷೆ ಜಯಂತಿ ಖಾರ್ವಿ ನೇತೃತ್ವದಲ್ಲಿ ಕಚೇರಿಯಲ್ಲಿ Gana Homa ವನ್ನ ನಡೆಸಿ ತಿರುಗೇಟು ಕೊಡಲಾಗಿದೆ.
ಇಲ್ಲಿ ನಾವೊಂದು ಹೇಳುದೇನೆ ಅಂದ್ರೆ, ಇಲ್ಲಿ ಎಲ್ಲ ಒಂದು ಸೌಹಾರ್ದವನ್ನು ಮಾಡಿ ಒಂದು ಇಲ್ಲಿ ಪಂಚಾಯತ್ ಅಲ್ಲಿ ಒಂದೊಂದು ಅಭಿವೃದ್ಧಿ ಮಾಡೋದ್ರ ಮೂಲಕ ನಾವು ಅದೊಂದು ಮೆಸೇಜ್ ಕೊಡೋದ್ರಂದ್ರೆ ಎಲ್ಲ ಸೇರಿ ಒಂದು ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಇಲ್ಲಿ ಯಾರು ಎಲ್ಲರೂ ಸೇರಿ ಒಂದು ಅಭಿವೃದ್ಧಿಯನ್ನು ಮಾಡಬೇಕಂತೇಳಿ ನಮ್ದು ಥಿಂಕ್ ಇದೆ ಇಲ್ಲಿ.
ಅದೇನೇ ಹೇಳಿ, ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಪ್ರಾರ್ಥನೆ v/s ಹೋಮ ಧರ್ಮ ದಂಗಲ್ ಕಡೆ ತಿರುಗಿದೆ. ಇದೆಲ್ಲವನ್ನ ಬಿಟ್ಟು ಜನಸೇವೆ ಅಭಿವೃದ್ಧಿ ಕಡೆ ಗಮನ ಕೊಡ್ಲಿ ಅಂತ ಜನ ಹೇಳ್ತಿದ್ದಾರೆ. ಪ್ರಜ್ವಲ್ ಅಮೀನ್, TV9, Udupi.